ಹೊಸ ವರ್ಷ ಬಂದಲ್ರಿ, ಹೊಸ ವರ್ಷಕ್ಕೆ ಅಂಥೇಳಿ ನಾನೊಂದು ಸ್ಪೆಷಲ್ ಕೇಕ್ ಮಾಡ್ಕೊತೀನಿ ರೀ. ಯಾವುದೇ ರೀತಿ ಮಾರ್ಕೆಟ್ಲಿಂದ ಕ್ರೀಮ್ ತರ್ಲಾರ್ದ, ಕ್ರೀಮ್ ಒಟ್ಟ ಅಂದ್ರೆ ಕೇಕ್ ಮಾಡಲಿ ಹ್ಞೂ ಅಂದ್ರೆ ಒಟ್ಟ ಕ್ರೀಮ್ ತರ್ಲಾರ್ದ ನಾನಾ ಮನೆಯೊಳಗೆ ಕ್ರೀಮ್ ರೆಡಿ ಮಾಡ್ತೀನಿ ರೀ. ಅದನ್ನು ಫ್ರೆಶ್ ಕ್ರೀಮು, ಆ ಕ್ರೀಮ್ ಈ ಕ್ರೀಮ್ ಯಾವುದೇ ಕ್ರೀಮ್ ಇರ್ಲಾರ್ದ ಹೋಮ್ ಮೇಡಾಗಿ ಮನೆಯೊಳಗೆ ಕ್ರೀಮ್ ರೆಡಿ ಮಾಡ್ತೀನಿ. ಮತ್ತು ಸ್ಪೆಷಲ್ ಕೇಕ್ ಮಾಡೋದು ಮತ್ತು ಕ್ರೀಮ್ ಮಾಡೋದು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ನಾನು ಇವತ್ತಿನ ವಿಡಿಯೋದೊಳಗೆ. ವಿಡಿಯೋ ಅಂತೂ ಭಾಳ ಚಲೋ ಇರ್ತದೆ ರೀ, ಯಾರು ಕೂಡ ವಿಡಿಯೋಸ್ನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನಿಮ್ಗೆ ಎಲ್ಲನೂ ಅರ್ಥ ಆಗ್ತದೆ. ಫುಲ್ ಬೇಕ್ರಿ ಸ್ಟೈಲ್ ಒಳಗೆ ನಿಮ್ಗೀಗ ಅಂದ್ರೆ ಥಂಬ್ನೇಲ್ ನೋಡಿನೇ ಗೊತ್ತಾಗಿರ್ಬೋದು ರೀ ಈಗ ನೀವು ಕೇಕ್ ಡೆಕೋರೇಷನ್ ಯಾವ ರೀತಿ ಬಂದಂತೇಳಿ. ಫುಲ್ ಬೇಕ್ರಿ ಸ್ಟೈಲ್ನಾಗ ಡೆಕೋರೇಷನ್ ಮಾಡೋದು ಮತ್ತು ಅದು ಭೀ ಕ್ರೀಮ ಇರ್ಲಾರ್ದ, ಕ್ರೀಮ್ ಯೂಸ್ ಮಾಡ್ಲಾರ್ದ ನಾನಾ ಮನೆಯೊಳಗೆ ಕ್ರೀಮ್ ರೆಡಿ ಮಾಡ್ಕೊತೀನಿ. ಮತ್ತು ಅದ್ರದ್ದು ಪೂರ್ತಿ ಡೀಟೇಲ್ ರೆಸಿಪಿ ಹೆಂಗೆ ಕೇಕ್ ಡೆಕೋರೇಷನ್ ಮಾಡೋದು, ಕ್ರೀಮ್ ಹೆಂಗೆ ಮಾಡ್ಕೊಳ್ಳೋದು, ಕೇಕ್ ಹೆಂಗೆ ಮಾಡ್ಕೊಳ್ಳೋದು ಪ್ರತಿಯೊಂದನ್ನು ಶೇರ್ ಮಾಡ್ಕೊತೀನಿ ರೀ. ಬರ್ರಿ ಹಂಗಿದ್ರೆ ತಡ ಮಾಡ್ಲಾರ್ದ ಹೆಂಗೆ ಮಾಡೋದು ಅಂತೇಳಿ ನೋಡಮ್ರಿ. ನೀವು ಕೂಡ ಈ ವರ್ಷ ಹೊಸ ವರ್ಷಕ್ಕೆ ನಿಮ್ಮ ಕೈಯಾರನ ನೀವು ಕೇಕ್ನ ರೆಡಿ ಮಾಡಿ ಸೆಲೆಬ್ರೇಷನ್ ಮಾಡಿರಿ.
ಈಗ ನೋಡಿರಿ, ನಾನಿಲ್ಲಿ ಕೇಕಿಂದ ಹಿಟ್ಟು ಕಲ್ಸಕ್ಕೆ ನಾನಿಲ್ಲಿ ಬೋಗಣಿ ತೊಗೊಂಡೀನಿ ರೀ ಇವತ್ತು. ಮೊದ್ಲಂತಂದ್ರೆ ಒಂದು ಸ್ಟೀಲಿಂದ ಬುಟ್ಟಿ ತೊಗೋತಿದ್ರಿ, ಅಂದ್ರೆ ಅದು ಎಲೆಕ್ಟ್ರಿಕ್ ಮಿಷಿನಿಂದ ಹಿಟ್ಟು ಕಲ್ಸಂಗಿದ್ರೆ ನಾನು ಆ ಬುಟ್ಟಿ ತೊಗೋತಿದ್ರಿ, ಯಾಕಂದ್ರೆ ಒಂದು ಸ್ವಲ್ಪ ದೊಡ್ಡದು ಬೇಕತ್ತಿತ್ತು ರೀ ಅದಕ್ಕೆ. ಇವತ್ತು ನಾನು ಎಲೆಕ್ಟ್ರಿಕ್ ಬೀಟರ್ ಇರ್ಲಾರ್ದನ ಕೇಕ್ ಮಾಡೋದನ್ನು ತೋರ್ಸಕತ್ತೀನಲ್ಲ ರೀ. ಹಾಗಾಗಿ ನಾನೊಂದು ಬೋಗಣಿನ ತೊಗೊಂಡೇನಿ ರೀ ಹಿಟ್ಟು ಕಲ್ಸಕ್ಕೆ, ಕೇಕಿನ ಹಿಟ್ಟು ಕಲ್ಸಕ್ಕೆ. ಇದು ನೋಡಿರಿ ಕೇಕ್ ಟೇನು. ಕೇಕ್ ಟೇನಿಗೆ ನಾನಿಲ್ಲಿ ಎಣ್ಣೆ ಸವರ್ಲಕತ್ತೀನಿ ರೀ. ಈ ರೀತಿ ಎಣ್ಣೆ ಸವರಿ ನೀವು ಬಟರ್ ಪೇಪರ್ ಇರ್ಲಿಕ್ಕಂತಂದ್ರೆ ಈಗ ನಾ ಹೆಂಗೆ ಎಣ್ಣೆ ಹಚ್ಲತ್ತೀನಲ್ಲ ರೀ, ಹಿಂಗೆ ಎಣ್ಣೆ ಹಚ್ಕೊಂಡು ಇದ್ರ ಮ್ಯಾಲೆ ಒಂದು ಸ್ವಲ್ಪ ಮೈದಾ ಹೊಡಿಬೇಕು ರೀ. ಅಂದ್ರೆ ಮೈದಾ ಹಿಟ್ಟಿರ್ತಲ್ಲ ರೀ ಒಣದ, ಅದು ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಎಲ್ಲ ಕಡೆಗೂ ಹೊಡೆದ್ರಪ್ಪ ಅಂತಂದ್ರೆ ನೀವು ಬಟರ್ ಪೇಪರ್ ಹಾಕ್ಲಿಕ್ಕೂ ಕೇಕ ಆರಾಮಾಗಿ ಉಚ್ಕೊಂಬರ್ತದೆ ರೀ, ಉಚ್ಚಿ ಬರ್ತದೆ. ಯಾಕಂದ್ರೆ ನಾನು ಆ ರೀತಿಯೂ ಕೇಕ್ ಮಾಡಿ ತೋರ್ಸೀನಿ ರೀ. ಈಗ ಬಟ್ರ್ ಪೇಪರ್ ಇತ್ತು ರೀ, ಹಾಗಾಗಿ ನಾನು ಬಟ್ರ್ ಪೇಪರ್ ಹಾಕೀನಿ ರೀ. ಬಟ್ರ್ ಪೇಪರ್ ಹಾಕಿದ್ರೆ ಕೇಕ್ ಉಸ್ತದಂತ ಏನಿಲ್ಲ ರೀ. ನೀವು ಬಟರ್ ಪೇಪರ್ ಹಾಕ್ಲಿಕ್ಕೂ ಮೈದಾ ಹಿಟ್ಟಿಂದ ಕೋಟಿಂಗ್ ಮಾಡ್ಕಿಸಿಂದ್ರೆ ನೀವು ಕೇಕಿನ ಹಿಟ್ಟು ಹಾಕ್ಬಿಟ್ರೆ ಆರಾಮಾಗಿ ಕೇಕ ಉಚ್ಚಿ ಬರ್ತದೆ ರೀ. ಈಗ ನೋಡಿರಿ, ನಾನು ಆ ಬೊಗಣಿ ತೊಗೊಂಡಿದ್ನಲ್ಲ ರೀ, ಆ ಬೊಗಣಿಗೆ ನೋಡಿರಿ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಅಡುಗೆ ಎಣ್ಣೆ, ಸನ್ಫ್ಲವರ್ ಎಣ್ಣೆ ಅದ ರೀ ನಮ್ಮ ಮನೆಯೊಳಗೆ, ಸನ್ಫ್ಲವರ್ ಎಣ್ಣೆ ಹಾಕ್ಕೊಂಡೀನಿ ರೀ. ಅಂದ್ರೆ ಎಣ್ಣೆ ಯಾವುದೇ ರೀತಿ ವಾಸನೆ ಇರ್ಲಾರ್ದ ಎಣ್ಣೆ ತೊಗೋಬೇಕು ರೀ. ಈಗ ನಾನು ಎರಡು ಚಮಚ ಎಣ್ಣೆ ಹಾಕ್ಕೊಂಡ್ಮೇಲೆ ಇದಕ್ಕೆ ನೋಡಿರಿ ಒಂದು ಅರ್ಧ ಕಪ್ಪ ಸಕ್ರೆ ರೀ. ಸಕ್ರೆನ ಮಿಕ್ಸಿಗೆ ಹಾಕಿಬಿಟ್ಟು ತೊಗೊಂಡೀನಿ ರೀ ನಾನು, ಕರೆಕ್ಟಾಗಿ ಅಳತೆ ಮಾಡಿ ತೊಗೊಂಡೀನಿ ರೀ ಸಕ್ರೆ. ಅರ್ಧ ಕಪ್ ಸಕ್ರೆ ನಾನು ಮಿಕ್ಸಿಗೆ ಹಾಕಿ ತೊಗೊಂಡಿದ್ದೀನಿ ರೀ. ಈಗ ಎಣ್ಣೆ ಮತ್ತು ಸಕ್ರೆ ಎರಡೂ ಒಂದು ಸ್ವಲ್ಪ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನೋಡಿರಿ, ನಾನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ಹಾಲು ರೀ. ಈಗ ನಾನು ಎಣ್ಣೆ ಬಟ್ಲು ಐತಲ್ಲ ರೀ, ಅದಕ್ಕೇ ಹಾಲು ಹಾಕ್ಕೊಳಕತ್ತೀನಿ ರೀ. ಹಾಲು ಹಿಟ್ಟು ಕಲಿಸ್ಬೇಕಾದ್ರೆ ನೋಡ್ಕೊಂಡು ಹಾಲು ಹಾಕಕ್ಕೆ ಬರ್ತದೆ ರೀ. ಹಾಗಾಗಿ ನಾನಿಲ್ಲಿ ಸಣ್ಣ ಚಮಚಲಿಂತನ ಅಂದ್ರೆ ಸಣ್ಣ ಬಟ್ಲಲಿಂತನ ನಾನಿಲ್ಲಿ ಮೂರು ಬಟ್ಲ ಹಾಲನ್ನ ಹಾಕ್ಕೊಂಡೀನಿ ರೀ. ಮತ್ತೊಂದು ಬಟ್ಲ ಯಾಕೆ ಯೂಸ್ ಮಾಡೋದು, ಹೆಂಗಿದ್ರು ಭೀ ಎಣ್ಣೆ ಬಟ್ಲ ಐತಲ್ಲ ರೀ, ಅದಕ್ಕೆ ಹಾಲು ಹಾಕ್ಕೊಂಡ್ರೆ ಆಯ್ತು ಅಂತೇಳಿ ಅದಕ್ಕೆ ಹಾಲು ಹಾಕ್ಕೊಂಡು ಈ ರೀತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಎಣ್ಣೆ ಸಕ್ರೆ ಎಲ್ಲ ಒಂದಕ್ಕೊಂದು ಹೊಂದ್ಕೋಬೇಕ್ರಿ, ಆ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಅದು ಎಲೆಕ್ಟ್ರಿಕ್ ಬೀಟರ್ದ ಮಷಿನ್ದ ಇದನ್ನು ತೊಗೊಂಡೀನಿ ರೀ ನಾನು, ಅದೇ ಕಡ್ಡಿಲಿಂತನ ತಿರ್ಗ್ಸಕತ್ತೀನಿ ರೀ ಈಗ. ಯಾಕಂದ್ರೆ ನಮ್ಮಲ್ಯಾಕ ತಂತಿದು ಇರ್ತದಲ್ಲ ರೀ ಅದು ಬೀಟರ, ಅದು ಇಲ್ಲ ರೀ ನಮ್ಮ ಮನ್ಯಾಗ. ಹಾಗಾಗಿ ನಾನು ಇದ್ರಲಿಂತನ ಹಿಟ್ಟು ಕಲ್ಸ್ಕೊಂಡ್ರೆ ಅಂತೇಳಿ ಇದನ್ನ ತೊಗೊಂಡೇನಿ ರೀ. ಈಗ ನೋಡಿರಿ, ಇದು ಒಂದು ಕಪ್ ರೀ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಜಲ್ದಿ ಹಿಡಿದು ಬಿಟ್ಟು ಒಂದು ಕಪ್ಪ ಮೈದಾ ಹಿಟ್ಟು ರೀ, ಅರ್ಧ ಕಪ್ಪ ಸಕ್ರೆ ರೀ. ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡ್ರೆ ಅರ್ಧ ಕಪ್ಪ ಸಕ್ರೆ ತೊಗೊಂಡೇನಿ ರೀ. ಸಕ್ರೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು ರೀ, ಯಾಕಂದ್ರೆ ಕೆಲವೊಬ್ರು ಜಾಸ್ತಿ ಸ್ವೀಟ್ ಇಷ್ಟಪಡ್ತಾರೆ, ಕೆಲವೊಬ್ರು ಕಡಿಮೆ ಸ್ವೀಟ್ ಇಷ್ಟಪಡ್ತಾರಲ್ಲ ರೀ. ಹಾಗಾಗಿ ನಮಗೊಂದು ಸ್ವಲ್ಪ ಕಡಿಮೆ ಇದ್ರೂ ನಡೀತದೆ ರೀ. ಅದಕ್ಕೆ ನಾನು ಅರ್ಧ ಬಟ್ಲ ಸಕ್ರೆ ತೊಗೊಂಡೇನಿ ರೀ, ಒಂದು ಬಟ್ಲು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಈಗ ನೋಡಿರಿ, ಈ ರೀತಿ ಚಂದತ್ನಾಗಿ ಕಲ್ಸ್ಕೋಬೇಕ್ರಿ ಇದು ಹಿಟ್ಟೆಲ್ಲ. ನಾನು ಯಾವ ರೀತಿ ಕಲ್ಸಾಕತ್ನಲ್ಲ ರೀ, ಸೇಮ್ ಇದೇ ರೀತಿಯೇ ಕಲಿಸ್ಬೇಕು ರೀ. ಯಾವುದೇ ರೀತಿ ಗಂಟು ಅದು ಏನು ಇರಬಾರ್ದು ರೀ ಹಿಟ್ಟಿನ್ಯಾಗ. ನೋಡಿರಿ, ಹಿಟ್ಟಿನ ಹದ ನೋಡಿ ನೋಡ್ತಿರ್ಬೋದು ರೀ ಯಾವ ರೀತಿ ಅದ ಅಂತೇಳಿ. ಈ ರೀತಿ ಇರ್ಬೇಕು ರೀ ಹಿಟ್ಟಿನ ಹದ. ಈಗ ಇದಕ್ಕೆ ಇನ್ನೂ ಹಾಕೊಳ್ಳೋದ ಭಾಳಷ್ಟು ಬಾಕಿ ಅದ ರೀ. ಆದ್ರೆ ಈಗ ಸದ್ಯಕ್ಕೆ ನಾನು ಇಷ್ಟು ಕಲಸಿಟ್ಟಿದ್ದೀನಿ ನೋಡಿರಿ. ಈಗ ನೋಡಿರಿ, ನಾನಿಲ್ಲಿ ಸಣ್ಣ ಚಮಚ ಇರ್ತಾವಲ್ಲ ರೀ, ಈಗ ಇದು ತೆಗೆದ ಮಲ್ ಸೈಡಿಗೆ ಇಡಂಬ್ರಿ. ಹಿಟ್ಟ ಸಣ್ಣ ಚಮಚ ಇರ್ತಾವಲ್ಲ ರೀ, ಸಣ್ಣ ಚಮಚಲಿಂತನ ಅಳತಿ ಮಾಡಿ ಹಾಕೋಬೇಕ್ರಿ ಇದು. ಯಾಕಂದ್ರೆ ಜಾಸ್ತಿ ಆದರೂ ಕೇಕ್ ಸರಿಯಾಗಿ ಬರೋಂಗಿಲ್ಲ, ಕಡಿಮೆ ಆದರೂ ಕೇಕ್ ಸರಿಯಾಗಿ ಬರೋಂಗಿಲ್ಲ ರೀ. ನೀವು ಎಲ್ಲರೂ ಕಮೆಂಟ್ ಮಾಡಿರಿ, ಅಕ್ಕ ಏನೋ ಪುಡಿ ಯೂಸ್ ಮಾಡಬ್ಯಾಡ್ರಿ ಅಂಥೇಳಿ. ಹಾಗಾಗಿ ನಾನು ಏನೋ ಯೂಸ್ ಮಾಡಕತ್ತಿಲ್ಲ ರೀ. ಅದಕ್ಕೆ ನೋಡಿರಿ, ಇಲ್ಲಿ baking powder one table spoon ಹಾಕ್ಕೊಂಡೇನಿ ರೀ. ಮತ್ತು ಬೇಕಿಂಗ್ ಸೋಡಾ ರೀ, ಅಂದ್ರೆ ಅಡುಗೆ ಸೋಡಾ ಇರ್ತಲ್ಲ ರೀ ಅದು ಅಡುಗೆ ಸೋಡಾ ಬರೀ ಅರ್ಧ ಟೀ ಸ್ಪೂನ್ ನೋಡಿರಿ. ಅರ್ಧ ಟೇಬಲ್ ಸ್ಪೂನ ಅಡುಗೆ ಸೋಡಾ ಹಾಕೊಲತ್ತೀನಿ ರೀ. ಒಂದು ಟೇಬಲ್ ಸ್ಪೂನ್ಗಿಂತನೂ ಒಂದು ಸ್ವಲ್ಪ ಜಾಸ್ತಿ ಅನ್ನೋ ಹಂಗೆ ಬೇಕಿಂಗ್ ಪೌಡ್ರ್ ಹಾಕ್ಕೊಂಡೇನಿ ರೀ. ಬೇಕಿಂಗ್ ಪೌಡ್ರ್ ಬೇರೆ ರೀ, ಬೇಕಿಂಗ್ ಸೋಡಾ ಬೇರೆ ರೀ. ಹಾಗಾಗಿ ಎರಡನ್ನೂ ಹಾಕೊಂಡ್ರನ ಕೇಕ್ ಫುಲ್ ಸಾಫ್ಟಾಗಿ ಬರ್ತದೆ ರೀ. ಹಾಗಾಗಿ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿರಿ, ವೆನೆಗರ್ ಹಾಕೊಲಕತ್ತೀನಿ ರೀ ನಾನಿಲ್ಲಿ. ವೈಟ್ ವೆನೆಗರ್ ಅಂತಾರಲ್ಲ ರೀ, ಅದನ್ನು ವೆನೆಗರ್ ಹಾಕೊಲಕತ್ತೀನಿ ನೋಡಿರಿ. ಅಂದರೆ ಈಗ ಎಲ್ಲದಕ್ಕೆ ಯೂಸ್ ಮಾಡ್ತಾರಲ್ಲ ರೀ ಕುಕ್ಕಿಂಗ್ಗೆ, ಅದು ವೆನಿಗರ್ ನೋಡಿರಿ ಇದು. ನಾನಿಲ್ಲಿ ಎರಡು ಡಕ್ಕನ್ ಹಾಕೊಲತ್ತೀನಿ ರೀ. ಅದು ಮ್ಯಾಲೆ ಮುಂಚೆ ಡಕ್ಕನ್ ಅದಲ್ಲ ರೀ, ಅದ್ರಲ್ಲಿಂದ ಎರಡು ಡಕ್ಕನ್ ವೆನೆಗರ್ ಹಾಕ್ಕೊಂಡಿದ್ದೀನಿ ನೋಡಿರಿ. ವೆನೆಗರ್ ಹಾಕಿದ ತಕ್ಷಣ ನೋಡಿರಿ, ಸೋಡಾ ನೋಡಿರಿ ಎಷ್ಟೊಂದು ಆ್ಯಕ್ಟಿವ್ ಐತೆ ನೋಡಿರಿ ಅದು. ಫುಲ್ಲು ಗುಳ್ಳಿಗಳು ನೋಡಿರಿ ಎಷ್ಟೊಂದು ಬಂದಾವ ಅಂತೇಳಿ. ಈಗ ಇದು ಸಂದತ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದು ಹಿಟ್ಟಿಗೆ. ಮತ್ತೀಗ ಎಲ್ಲ ಕಡೆಗೂ ಹೊಂದ್ಕೋಬೇಕ್ರಿ ಇದು ಸೋಡಾ ಹಾಕಿದ್ಮೇಲೆ ನೋಡಿರಿ. ಈಗ ನೋಡಿರಿ, ಹಿಟ್ಟಿನ ಹದ ನೋಡಿರಿ ಈ ರೀತಿ ಅದ. ಹಿಟ್ಟು ಒಂದು ಸ್ವಲ್ಪ ನನಗೆ ಗಟ್ಟಿ ಅಂತ ಅನ್ಸಕತ್ತದ ರೀ. ಅದಕ್ಕೆ ನಾನಿಲ್ಲಿ ಹಾಲು ಹಾಕೋತೀನಿ ರೀ. ಹಾಲು ನೋಡ್ಕೊಂಡು ಹಾಕೋಬೇಕಲ್ರಿ. ಹಾಗಾಗಿ ನಾನಿಲ್ಲಿ ಮತ್ತೊಂದು ಚಮಚ ಆಗುವಷ್ಟು ಹಾಲು ಹಾಕ್ಕೊಂಡೇನಿ ರೀ. ಜಾಸ್ತಿ ಏನಿಲ್ಲ ರೀ, ಬರೀ ಒಂದು ಚಮಚ ಹಾಲು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಹಾಲು ಹಾಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡಾದ್ಮೇಲೆ ನಾನಿಲ್ಲಿ ನೋಡಿರಿ ವೆನಿಲಾ ಎಸೆನ್ಸ್ ಹಾಕೊಳಕತ್ತೀನಿ ರೀ. ನಿಮ್ಮ ಲೆಕ್ಕ ಯಾವ ರೀತಿ ಫ್ಲೇವರ್ ಇರ್ತದೆ ಆ ರೀತಿ ಫ್ಲೇವರ್ನ ಹಾಕೋಬೋದು ರೀ. ಅಂದ್ರೆ ಈಗ ವೆನಿಲಾ ಎಸೆನ್ಸ್ ಇರ್ತದೆ ಮತ್ತು ಪೈನಾಪಲ್ ಎಸೆನ್ಸ್ ಇರ್ತದಲ್ಲ ರೀ. ಹಾಗಾಗಿ ಯಾರ ಮನೆಯೊಳಗೆ ಯಾವ ರೀತಿ ವೆನಿಲಾ ಎಸೆನ್ಸ್ ಇರ್ತದಂತ ಹೇಳೋಕ್ಕಾಗಂಗಿಲ್ಲ. ನಮ್ಮ ಲೆಕ್ಕ ವೆನಿಲಾ ಎಸೆನ್ಸ್ ಅದ ರೀ ಇದು. ಹಾಗಾಗಿ ನಾನು ವೆನಿಲಾ ಎಸೆನ್ಸ್ ಹಾಕ್ಕೊಂಡೇನಿ ರೀ ಒನ್ ಟೇಬಲ್ ಸ್ಪೂನ. ನೀವು ಪೈನಾಪಲ್ ಎಸೆನ್ಸ್ನು ಹಾಕೋಬೋದು ರೀ, ಅದ್ರಲ್ಲಿಂತನೂ ಕೇಕ್ ಚಲೋ ಆತಂತ್ರಿ. ಆದ್ರೆ ನಾನಂತೂ ಮಾಡಿಲ್ಲ ರೀ ನಾ ಇಲ್ಲಿ ತನಕ ಪೈನಾಪಲ್ ಕೇಕು. ಈಗ ಇದು ವೆನಿಲಾ ಎಸೆನ್ಸ್ ಹಾಕಿದ್ಮೇಲೆ ಚಲೋ ಹೊತ್ನ್ಯಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ರೀ. ನೋಡಿರಿ, ಈ ರೀತಿ ಕಟ್ ಫೋಲ್ಡ್ ಕಟ್ ಫೋಲ್ಡ್ ಮಾಡಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ.
ವೆನಿಲಾ ಎಸೆನ್ಸ್ ಮತ್ತು ಜಾಸ್ತಿನೂ ಹಾಕೋಕೆ ಹೋಗ್ಬಾರ್ದು ರೀ, ಬರೀ ಒಂದು ಸ್ಪೂನ್ ಅಷ್ಟೇ ಹಾಕ್ಬೇಕು ರೀ. ನಾನು ಎಷ್ಟು ಹಾಕಿದ್ದೀನಿ ಅಂತ ನೋಡಿರಲ್ರಿ, ಅಷ್ಟು ಹಾಕೋಬೇಕು ರೀ. ಈಗ ನೋಡಿರಿ, ಇದು ಕೇಕಿನ ಹಿಟ್ಟು ಈ ರೀತಿ ಕಲ್ಸ್ಕೊಂಡು ತೊಗೊಂಡಿದ್ದೀನಿ ರೀ. ಮತ್ತೊಮ್ಮೆ ನಾನು ಅಂದ್ರೆ ಅದು ಬಿ ಇದು ತೊಗೊಂಡಿದ್ನಲ್ಲ ರೀ ನಾನು ಬೀಟರ, ಅದು ಬೀಟರ್ಲಿಂತ ತೆಗೆದು ಈಗ ಚಮಚಲಿಂತ ಒಂದು ಸ್ವಲ್ಪ ಎಲ್ಲ ಕಡೆದು ಹಿಟ್ಟು ತೊಗೊಂಡು ಕಲ್ಸ್ಕೊಂಡು ತೊಗೊಂಡೇನಿ ರೀ. ಚಮಚಲಿಂತ ಒಂದು ಸ್ವಲ್ಪ ಕಲ್ಸ್ಕೊಂಡಾದ್ಮೇಲೆ ಈಗ ಕೇಕ್ ಟೇನ್ ಅಂತೂ ಮೊದಲೇ ರೆಡಿ ಮಾಡಿಟ್ಟಿದ್ದೇವಲ್ಲ ರೀ. ಈಗ ಕೇಕ್ ಟೇನಿಗೆ ನಾನಿಲ್ಲೇ ಹಿಟ್ಟನ್ನು ಹಾಕೊಳಕತ್ತೀನಿ ನೋಡಿರಿ. ನೋಡಿರಿ, ಈ ರೀತಿ ಕೇಕ್ ಟೇನ್ ಹಿಟ್ಟು ಹಾಕೊಂಡು ಹಿಟ್ಟು ಈ ರೀತಿ ಎತ್ತಿ ಎತ್ತಿ ಬಡಿಬೇಕು ರೀ ಒಂದು ಸ್ವಲ್ಪ. ಯಾಕಂದ್ರೆ ಹಿಟ್ಟಿನೊಳಗೆ ಎಷ್ಟರ ಗುಳ್ಳಿಗಳು ಇರ್ತಾವೆ, ಯಾಕಂದ್ರೆ ನಾವು ಬೇಕಿಂಗ್ ಪೌಡ್ರು ಬೇಕಿಂಗ್ ಸೋಡಾ ಎಲ್ಲ ಹಾಕಿರ್ತೀವಲ್ಲ ರೀ. ಹಾಗಾಗಿ ಇಲ್ಲಿಕಪ್ಪ ಅಂತಂದ್ರೆ ಕೇಕ ಒಂದೇ ಕಡೆಗೆ ಉಬ್ಬಿ ಏನಾಗ್ಬಿಡ್ತದೆ ರೀ, ಕೇಕ ಸೀಳ್ಕಿ ಬಿಡ್ತದೆ ರೀ. ಆದ್ರೆ ನಾವು ಈ ರೀತಿ ಎತ್ತಿ ಎತ್ತಿ ಬಡ್ದೇವು ಅಂತಂದ್ರೆ ಆ ರೀತಿ ಕೇಕ ಎಲ್ಲಿ ಒಂದು ಸ್ವಲ್ಪನೂ ಕ್ರ್ಯಾಕ್ ಬರಂಗಿಲ್ಲ ರೀ. ಇಲ್ದ್ರ ಕೇಕ್ ಮೇಲೆಲ್ಲ ಕ್ರ್ಯಾಕ್ ಬೀಳ್ತಾವೆ ರೀ ನಾವು ಈ ರೀತಿ ಎತ್ತಿ ಬಡಿಲಿಕ್ಕಂತಂದ್ರೆ. ಮೇನ್ ಅಂತಂದ್ರೆ ಕೇಕ ಕೇಕಿನ ಹಿಟ್ಟು ಈ ರೀತಿ ಎತ್ತಿ ಎತ್ತಿ ಬಡಿಬೇಕು ರೀ. ನೋಡಿರಿ, ನಾನು ಯಾವ ರೀತಿ ಎತ್ತಿ ಬಡಿಕತ್ತೀನಲ್ಲ ರೀ, ಸೇಮ್ ಇದೇ ರೀತಿನ ಹಿಟ್ಟನ್ನು ಎತ್ತಿ ಎತ್ತಿ ಬಡಿಬೇಕು ರೀ. ಅಂದ್ರೆ ನೋಡ್ರಿ ಅಲ್ಲಿ ಎಷ್ಟು ಎಷ್ಟರ ಗುಳಿಗಳ ಸೈಡಿಗೆಲ್ಲ ಕಾಣಿಸ್ತಿರ್ಬೋದು ರೀ ನಿಮ್ಗೆ ಹೆಂಗೆ ಹೊಂಟಾವ ಅಂತೇಳಿ. ಒಂದು ಒಂದು ಈ ರೀತಿ ಒಂದು ಒಂದು ಗುಳಿ ಬರ್ಲಾಕತ್ತಾಗ ನಾವು ಎಷ್ಟು ಚಂದ ಎತ್ತಿ ಬಡಿತೇವೆ ನೋಡ್ರಿ, ಅಷ್ಟು ಚಲೋ ನೋಡ್ರಿ. ಅಲ್ಲೇ ನೋಡ್ರಿ ಸೈಡಿಗೆ ಒಂದು ಗುಳಿ ಒಡೆಲೇ ಆಗ್ಯದ್ರಿ. ನಾ ಎಷ್ಟು ಎತ್ತಿ ಬಡಿಗತ್ತೀನಿ ಒಡೆಲಾಗ್ಯದ. ಅದಕ್ಕೆ ನಾನು ಏನು ಮಾಡ್ದೆ ಅಂತಂದ್ರೆ ರೀ, ಒಂದು ಚಮಚಲಿಂತ ಒಡೆದು ಬಿಟ್ರಿ ಅದಕ್ಕೆ. ಮತ್ತು ಇನ್ನೇನು ಮಾಡೋದಂತೇಳಿ ಆ ಚಮಚಲಿಂತ ಒಡೆದು ಬಿಟ್ಟೀನಿ ರೀ. ಈಗ ಗ್ಯಾಸಿನ ಮ್ಯಾಗ ನೋಡ್ರಿ, ನಾನು ಒಂದು ಕಡಾಯಿದೊಳಗೆ ಉಪ್ಪು ಹಾಕಿ ಬಿಸಿ ಹಾಲಾಕಿಟ್ಟಿದ್ರಿ. ಇದೊಂದು ಹತ್ತು ನಿಮಿಷ ಐತ್ರಿ ನಾನು ಬಿಸಿ ಹಾಲಾಕಿಟ್ಟು. ಈಗ ಬಿಸಿ ಆಗ್ಯದ್ರಿ, ಇದು ಫುಲ್ ಬಿಸಿ ಆಗ್ಯದ. ಯಾಕಂದ್ರೆ ಮೊದ್ಲು ಬಿಸಿ ಇಡ್ಬೇಕು ರೀ ನಾವು ಹಿಟ್ಟು ಕಲ್ಸಕ್ಕಿಂತ ಮೊದ್ಲು ಒಂದು ಹತ್ತು ನಿಮಿಷ ಬಿಸಿ ಆಗಿರ್ಬೇಕು ರೀ ಇದು ಕಡಾಯಿ. ಉಪ್ಪು ಫುಲ್ ಬಿಸಿ ಆಗ್ಯದ್ರಿ. ಈಗ ನಾನು ಸ್ಟ್ಯಾಂಡ್ ಹಾಕೀನಿ ರೀ. ಸ್ಟ್ಯಾಂಡು ಮೊದಲೇ ಹಾಕಿದ್ರೆ ಭೀ ನಡೀತೈತೆ ರೀ, ಆದ್ರೆ ನನಗೆ ಹಾಕೋಕ್ಕಾಗಿರಲಿಲ್ಲ. ಈಗ ಸ್ಟ್ಯಾಂಡ್ ಹಾಕೀನಿ ರೀ. ಅದು ಸ್ಟ್ಯಾಂಡ್ ಇರ್ಲಿಕ್ಕೆ ಒಂದು ಯಾವ್ದಾರ ಒಂದು ಪ್ಲೇಟ್ ಇಟ್ಟು ನೀವು ಕೇಕ್ ಕಲ್ಸಿದ ಹಿಟ್ಟಿಂದ ಬೊಗಣಿ ಇರಲಿ ಅಥವಾ ಈ ರೀತಿ ಕೇಕ್ ಟಿನ್ ಇರಲಿ ಇಡ್ಬೋದು ರೀ. ನಾನೀಗ ಕೇಕ್ ಟಿನ್ನ ಇದ್ರೊಳಗೆ ಇಟ್ಟೀನಿ ರೀ. ಇಟ್ಟು ಇದ್ರ ಮ್ಯಾಲೆ ಮುಚ್ಬೇಕು ರೀ. ಮುಚ್ಚಿ ಒಂದು ಮೂವತ್ತು ನಿಮಿಷ ಆದರೂ ಬಿಡೇಬೇಕು ರೀ ಕಂಪಲ್ಸರಿ. ಕೇಕ್ ರೆಡಿ ಆಗ್ಬೇಕಂತಂದ್ರೆ ಪೂರ್ತಿ ಲೋ ಫ್ಲೇಮ್ನಾಗ ಮೂವತ್ತು ನಿಮಿಷ ಕುದಿಸ್ಬೇಕು ರೀ ಕೇಕ್.
ನೋಡ್ರಿ, ಆ ಕಡೆ ಕೇಕ್ ಅಂತ ಕುದಿಕತ್ರಿ, ಈ ಕಡೆ ಕೇಕ್ ಡೆಕೋರೇಷನ್ ಮಾಡಕ್ಕೆ ಕ್ರೀಮ್ ಮಾಡ್ಕೊಳಮ್ರಿ. ಕ್ರೀಮ್ ಮಾಡ್ಕೊಳಕ್ ನೋಡ್ರಿ ಡಾರ್ಕ್ ಚಾಕ್ಲೇಟ್ ತೊಗೊಂಡೇನ್ರಿ ನಾನಿಲ್ಲಿ. ಒಂದು ಎರಡ್ನೂರು ಗ್ರಾಮ್ಗಿಂತನೂ ಒಂದು ಸ್ವಲ್ಪ ಜಾಸ್ತಿ ಅದ ರೀ ಇದು ಡಾರ್ಕ್ ಚಾಕ್ಲೇಟ. ಇದನ್ನ ಸಣ್ಣ ಪೀಸ್ ಪೀಸ್ ಆಗಿ ಕಟ್ ಮಾಡ್ಕೊಂಡ್ ತಗೋತೀನಿ. ಈಗ ನೋಡ್ರಿ ಡಾರ್ಕ್ ಚಾಕ್ಲೇಟ ನಾನು ಈ ರೀತಿ ಪೀಸಾಗಿ ಕಟ್ ಮಾಡ್ಕೊಂಡೇನ್ರಿ ಸಣ್ಣ ಸಣ್ಣದಾಗಿ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ನೀರು ಕುದಿ ಬರ್ಲಾಕತ್ತೀನಿ. ಕುದಿ ಬರ್ಲಾಕತ್ತೀನಿ ನೀರಿನ ಮ್ಯಾಗ ಚಾಕ್ಲೇಟ್ ಇಡಮ್ರಿ. ನೀನು ಸ್ವಲ್ಪ ತಿಲ್ಲಕ ಹ್ಞೂ ತಗೋ. ಇದು ಚಾಕ್ಲೇಟ ಬಿಸಿ ನೀರಿನ ಬಗೋಣಿ ರೀ. ಆ ಬಗೋಣಿ ಮ್ಯಾಗ ಇದು ಗಂಗಳದಾಗ ಚಾಕ್ಲೇಟ್ ಹಾಕಿಟ್ಟಿನಲ್ರಿ. ಅಂದ್ರೆ ಚಾಕ್ಲೇಟ್ ಇದು ಕರ್ಗಿಸ್ಕೋಬೇಕ್ರಿ ನಾವು ಮೊದ್ಲ. ನೋಡ್ರಿ ಇದು ಚಾಕ್ಲೇಟ ಕರ್ಗ್ಲಿಕತ್ತದ್ರಿ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟ ಹಾಲನ್ನ ಹಾಕೊಳಮ್ರಿ. ಈಗ ಈ ರೀತಿ ಕಲ್ಸ್ಕೊಳಮ್ರಿ. ಇದು ಚಾಕ್ಲೇಟ್ ಪೂರ್ತಿ ಕರ್ಗಿಸ್ಕೊಂಡ್ಬಿಡಮ್ರಿ. ಈಗ ಒಂದು ಸಿರಪ್ ಥರ ಆಗ್ಬೇಕ್ರಿ ಈಗ ಇದು ಅಲ್ಲಿ ತನಕ. ಅಂದ್ರೆ ಇದು ಚಾಕ್ಲೇಟ್ ಪೀಸ್ ಏನವಲ್ರಿ, ಒಂದು ಸಮೇತ ಚಾಕ್ಲೇಟ ಉಳಿಬಾರ್ದ್ರಿ. ಆ ರೀತಿ ಕರಗ್ಬೇಕ್ರಿ ಇದೆಲ್ಲ.
ಇಲ್ಲಿ ನೋಡ್ರಿ, ಇದು ಚಾಕ್ಲೇಟ್ ಇದು ನಾನು ತಳಗಿಳ್ಸೀನಿ ರೀ. ಗ್ಯಾಸಿನ ಮ್ಯಾಗಿಂದ ಬಿಸಿ ನೀರಿನ ಮೇಲೆ ಇಟ್ಟಿದ್ನಲ್ರಿ, ಈಗ ತಳಗಿಳ್ಸ್ಕೊಂಡೇನಿ ರೀ. ಇದು ಚಂದ ಇನ್ನೂ ಕಲ್ಸ್ಕೊಳ್ಳಂಬ್ರಿ. ಈಗ ಬಿಸಿ ಆಗ್ಯದಲ್ರಿ ಗಂಗಳ, ಅದಕ್ಕೆ ಈ ರೀತಿ ಚಮಚಲಿಂದ ಮಿಕ್ಸ್ ಮಾಡ್ಕೋಬೇಕ್ರಿ ಇದು.
ಅಮ್ಮನ ಹಾಕಲಿ.
ನೋಡ್ರಿ, ಈಗ ನಾ ಈ ಅದಕ್ಕೆ ಅದ ರೀ. ಇದು ಪೂರ್ತಿ ಕರೆಕ್ಟಾಗಿ ರೆಡಿ ಆದ್ಮೇಲೆ ನಾನು ತೋರಿಸ್ತೀನಿ ರೀ. ಕೇಕ ರೆಡಿ ಆಗ್ಯದ, ಏನು ಮಾಡೋದು ಅಂತೇಳಿ ನೋಡಂಬ್ರಿ. ಈಗ ಒಂದು ಇಪ್ಪತ್ತೈದು ನಿಮಿಷ ಆಯ್ತು ರೀ ನನ್ನ ಕೇಕ ಕುದಿಲಕ್ಕಿಟ್ಟು. ಇಪ್ಪತ್ತೈದು ನಿಮಿಷ ಆದ್ಮೇಲೆ ನಾನು ಓಪನ್ ಮಾಡಿ ನೋಡ್ಲಿಕತ್ತೀನಿ ರೀ.
ಕೇಕ್ ಕೇಕ್
ಇನ್ನೂ ಅಂತೂ ರೆಡಿ ಆಗಿಲ್ಲ ರೀ ಇದು. ನೋಡೋಕ್ಕಿಂತ ಮುಚ್ಚಿಡೋದ ಕರೆಕ್ಟ್ ರೀ ಇದಕ್ಕೆ. ಸ್ವಲ್ಪ ಗ್ಯಾಸ್ ಫ್ಲೇಮ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಟೀನಿ ರೀ. ಈಗ ಒಂದು ಸ್ವಲ್ಪ ಪೂರ್ತಿ ಲೋ ಇಟ್ಟಿದ್ರಿ ನಾನು ಮೊದ್ಲು. ಈಗ ನೋಡ್ರಿ, ಇದೇನು ರೆಡಿ ಮಾಡ್ಕೊಂಡಿನಲ್ರಿ ಚಾಕ್ಲೇಟ್ದ ಕ್ರೀಮ, ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಳಕತ್ತೀನಿ ನೋಡ್ರಿ. ಈಗ ಸಕ್ಕರೆ ಹಾಕಿಬಿಟ್ಟ ಈಗ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳಮ್ರಿ.
ಮಮ್ಮ
ಅಂದರೆ ಸಕ್ಕರೆ ಈಗ ತಣ್ಣಗಿರ್ಬೇಕಾದ್ರನ ಕರಗಿಸ್ಕೊಳಮ್ರಿ ಇದಕ್ಕೆ.
Happy birthday to you.
Cake ready ಇದೀನಂತ ನೋಡಮ್ರಿ. ಈಗ ಏನಿಲ್ಲ ಅಂತಂದ್ರು ನಾನು ಮೂವತ್ತು ನಿಮಿಷ ಆಯ್ತು ರೀ ಕೇಕ ಕುದಿಲಕ್ಕಿಟ್ಟು. ಈಗ ಒಂದು ನೋಡ್ರಿ, ಇದು ಚಾಕು ತೊಗೊಂಡೇನ್ರಿ, ಇದ್ರಲಿಂತ ನೋಡಮ್ರಿ. ಚಾಕು ಚುಚ್ಚಿ ನೋಡ್ತೀನಿ ರೀ. ಚಾಕುಕ ಹಿಟ್ಟ ಅಂಟ್ಕೊಂಬಂದಿಲ್ಲ ಅಂತಂದ್ರೆ ಕೇಕ ರೆಡಿ ಆಗ್ಯದ ಅಂತ ಅರ್ಥ ರೀ. ನೋಡ್ರಿ, ಕಾಣಿಸ್ತಿರ್ಬೋದು ರೀ ನಿಮ್ಗೆ. ಇದಕ್ಕೆ ಚಾಕುಕಂತೂ ಒಂದು ಸ್ವಲ್ಪನೂ ಹಿಟ್ಟ ಅಂಟ್ಕೊಂಡಿಲ್ಲ ನೋಡ್ರಿ. ಅಂದ್ರೆ ಕೇಕ್ ಇವಾಗ ರೆಡಿ ಆಗ್ಯದ್ರಿ. ಗ್ಯಾಸ್ನ ಬಂದ್ ಮಾಡಿ ಇದನ್ನು ಸಪ್ರೇಟಾಗಿ ತೊಗೋತೀನಿ ರೀ ಕೇಕ್ ಟೈಮ್. ಈಗ ನೋಡ್ರಿ, ನಾನು ಇಲ್ಲಿ ಅದು ಕೇಕ್ ಇದು ಮಾಡೋದು, ಡೆಕೋರೇಷನ್ ಮಾಡೋದ ಇದು ಸ್ಟ್ಯಾಂಡ್ ತೊಗೊಂಡೀನಿ ರೀ. ಈಗ ನೋಡ್ರಿ, ಇದು ಕೇಕ ತೆಕ್ಕೊಳಮ್ರಿ ಸಪ್ರೇಟ್ ಹತ್ನಾಗಿ. ಇದು ಒಂದು ಸ್ವಲ್ಪ ಈ ರೀತಿ ಚಾಕುಲಿಂತ ಸೈಡ್ಗಳ ಬಿಡಿಸ್ಕೊಳಮ್ರಿ ಮೊದ್ಲು. ಎಲ್ಲಾಗ್ಯದ ಮಗ ಕರ್ರಗ ಫುಲ್ ಇದು ಸಾಫ್ಟ್ ಅಂದ್ರೆ ಸಾಫ್ಟಾಗಿ ಬಂದ್ರಿ ಕೇಕ್ ಅಂತ. ನಿಂದ್ರಿ ಸರಿ ಹಿಂಗೆ. ಹ್ಞೂ, ಈಗ ನೋಡ್ರಿ, ಇದು ತೆಕ್ಕೊಳ್ಳೋದಂತೂ ಭಾಳ ಈಸಿ ರೀ. ನೋಡ್ರಿ, ಎಷ್ಟು ಈಸಿಯಾಗಿ ಬಂತು ಕೇಕ. ಕಲರ್ ನೋಡ್ರಿ ಇದ್ರದ, ಇದು ನೋಡ್ರಿ ಎಷ್ಟು ಚಂದ ಬಂದವ್ರಿ. ಫುಲ್ ಬೇಕ್ರಿ ಸ್ಟೈಲ್ ರೀ. ಇಲ್ಲಿ ನೋಡ್ರಿ, ಎಷ್ಟೊಂದು ಸಾಫ್ಟ್ ಆಗ್ಯದ ಅಂತೇಳಿ ಕೇಕ್. ಈಗ ಇದು ಬಟರ್ ಪೇಪರ್ ಅದಲ್ರಿ, ಇದು ತೆಗೆದು ಬಿಡಮ್ರಿ. ಇದು ಬಟರ್ ಪೇಪರ್ ಅಂತೂ ಭಾಳ ಈಸಿಯಾಗಿ ತೆಕ್ಕೊಬೋದು ರೀ. ನೋಡ್ರಿ, ಈ ರೀತಿ ಬಟರ್ ಪೇಪರ್ ತೆಗ್ದೀನಿ ರೀ. ಫುಲ್ ಬೇಕ್ರಿ ಸ್ಟೈಲ್ ಕೇಕ್ ಮನೆಯೊಳಗೆ ರೆಡಿ ಆಗ್ಯದ ನೋಡ್ರಿ. ಈಗ ಇದು ಇದ್ರ ಮ್ಯಾಗ ಇಡಮ್ರಿ. ಇದು ಇಟ್ಟು ಇದಕ್ಕೆ ನೋಡ್ರಿ ನೋಡ್ರಿ ಇದು ಚಾಕ್ಲೇಟ್ ಸಿರಪ್ ರೀ. ಮಾರ್ಕೆಟ್ ಒಳಗಂತೂ ಇದು ಭಾಳ ಈಸಿಯಾಗಿ ಸಿಗ್ತದೆ ರೀ. ಈ ಚಾಕ್ಲೇಟ್ ಸಿರಪ್ ನೋಡ್ರಿ, ಇದು ಮ್ಯಾಲಿಂದ ಒಂದು ಸ್ವಲ್ಪ ಇದು ತೆಗ್ದೀನಿ ರೀ. ಅಲ್ಲಿ ಕವರ್ ಇರ್ತದೆ, ಅದು ಕವರ್ ತೆಗೆದ್ಬಿಟ್ಟಿನಿ ರೀ. ಈಗ ಅದು ಚಾಕ್ಲೇಟ್ ಸಿರಪ್ ಇದಕ್ಕೆ ಹಾಕೊಳಕ್ ಬರ್ತದೆ ರೀ. ಹ್ಞೂ, ಹಿಂಗೆ ಸರಿ ನೀ ಸರಿ. ಈಗ ನೋಡ್ರಿ, ಇದು ಚಾಕ್ಲೇಟ್ ಸಿರಪ್ ಹಾಕೊಳಕತ್ತೀನಿ ರೀ ನಾನು.
Happy birthday to
Happy birthday to you. ಯಾರ್ದು ಸಂಬಂಧೇನು
ನಂದೇನು ಹ್ಯಾಪಿ ಬರ್ತ್ಡೇ.
ನಿಂದೆ ಅದ ನೋಡ್ರಿ. ಈ ರೀತಿ ಚಾಕ್ಲೇಟ್ ಸಿರಪ್ನೆಲ್ಲ ಎಲ್ಲ ಕಡೆಗೂ ಹಾಕೊಳಮ್ರಿ.
ಮಮ್ಮನ ಹಾಕ್ತೀನಿ, ಮಣ್ಣ ಹಾಕ್ತೀನಿ.
ಸಾಕು ನಿಂದ್ರು, ಇದು ತೆಳ್ಳಗೆ ಮಾಡಿ ನೋಡಮ್ ಸರಿ. ಹಿಂಗೆ ಈಗಿದು ಈ ರೀತಿದೊಂದು ಅದ್ರದ ಇದು ಬಂದದ್ರಿ. ಅಂದ್ರೆ ಇದು ಕೇಕಿನ ಸಾಮಾನುಗಳೆಲ್ಲ ತರಬೇಕಾದ್ರನ ಬಂದಿರೋದ್ರಿ ಇದು. ಇದು ಈ ರೀತಿ ಎಲ್ಲ ಕಡೆಗೂ ತೆಳ್ಳಗೆ ಮಾಡ್ಕೊಳಮ್ರಿ. ನೋಡ್ರಿ, ಈ ರೀತಿ ಚಾಕ್ಲೇಟ್ ಸಿರಪ ಎಲ್ಲ ಕಡೆಗೂ ಇದು ಮಾಡ್ಕೊಂಬಿಟ್ಟಿನ್ರಿ. ಇದಕ್ಕೆ ಕೇಕಿಗೆ ಇನ್ನೊಂದು ಸ್ವಲ್ಪ ಸಿರಪ್ ಹಾಕೊಳಮ್ರಿ. ನೋಡ್ರಿ, ಇದು ಈ ರೀತಿ ಎಲ್ಲಿ ಒಂದು ಸ್ವಲ್ಪ ಕಡಿಮೆ ಅನ್ಸ್ಲಿಕತ್ತದಲ್ರಿ ನಮ್ಗೆ, ಆ ಸೈಡಿಗೆ ಒಂದು ಸ್ವಲ್ಪ ಸಿರಪ್ನ ಹಾಕೊಂಡೇನ್ರಿ. ಹಾಕೊಂಡು ಈ ರೀತಿ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳಮ್ರಿ. ಈಗ ನೋಡ್ರಿ, ಕೇಕಿಂದ ಅಂದ್ರೆ ಕೇಕದ ಅದು ಇದು ಇಲ್ಲ, ನೌಸಲ್ ಇಲ್ಲ, ಮತ್ತು ಅದು ಇದು ಇಲ್ಲ ಅನ್ನೋರ ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದಂತ ನಾನು ತೋರ್ಸಕತ್ತೀನಿ ರೀ ಇವತ್ತಿನ ವಿಡಿಯೋದೊಳಗೆ. ಇಲ್ಲಿ ನೋಡ್ರಿ, ಇದು ಚಕ್ಲಿ ಮೆಷಿನ್ ರೀ. ಚಕ್ಲಿ ಮಿಷಿನ್ ಅಂತೂ ಎಲ್ಲರ ಮನ್ಯಾಗ ಇದ್ದೇ ಇರ್ತರಿ. ಇದ್ರೊಳಗೆ ನೋಡ್ರಿ, ನಾನು ಈಗ ಚಾಕ್ಲೇಟ್ ಅದ ರೆಡಿ ಮಾಡ್ಕೊಂಡಿನಲ್ರಿ, ಅದನ್ನ ಇದ್ರೊಳಗೆ ಹಾಕಿನ್ರಿ ನಾನು, ಇದ್ರೊಳಗೆ ತುಂಬಿನ್ರಿ. ಈಗ ಇದ್ರಲಿಂತ ನಾನು ಡಿಸೈನ್ ಮಾಡ್ತೀನಿ ನೋಡ್ರಿ. ನೀ ಸ ನೀ ಆ ಕಡೆ ಸುಮ್ ಕೂತ್ರ ನಾ
ಇಲ್ಲಿ ನೋಡ್ರಿ, ನನ್ನ ಕೇಕ್ ಡೆಕೋರೇಷನ್ ಮಾಡೋದಕ್ಕೆ ಇದು ಇದು ತೊಗೊಂಡಿದ್ನಲ್ರಿ, ಏನಂತಾರೆ ಇದು ಚಕ್ಲಿ ಮಿಷಿನ. ಅದರ್ಲಿಂತ ನಾನು ನೋಡ್ರಿ ನನ್ನ ಕೇಕ್ ಡಿಸೈನ್ ನೋಡ್ರಿ ಯಾವ ರೀತಿ ಮಾಡಕತ್ತೀನಿ ಅಂತೇಳಿ. ನಮ್ಗೆ ಹೆಂಗೆ ಬೇಕೋ ಆ ರೀತಿ ಡಿಸೈನ್ನ ಮಾಡ್ಕೋಬೋದು ರೀ. ಆದ್ರೆ ಇದು ಒಂದರ್ಲಿಂತನ ಡಿಸೈನ್ ಬರೋದು ರೀ. ಈಗ ನೋಡ್ರಿ, ಚಕ್ಲಿ ಸೇ ಮಿಷಿನ್ ಇರ್ತಲ್ಲ ರೀ, ಚಕ್ಲಿ ಮಿಷಿನ್ ನಿಂತ ನೋಡ್ರಿ ನನ್ನ ಸೇಮ್ ಚಕ್ಲಿ ಹಾಕೋ ರೀತಿನ ಈಗ ನಾನು ಡಿಸೈನ್ ಹಾಕ್ಲಕತ್ತೀನಿ ರೀ. ಡಿಸೈನ್ ಅಂತೂ ಭಾಳ ಅಂದ್ರೆ ಭಾಳ ಚಂದ ಬರ್ತದೆ ರೀ. ನೀವು ಒಂದು ಸರ್ತಿ ಅಂದ್ರೆ ಪೈಪಿಂಗ್ ಬ್ಯಾಗು ಮತ್ತು ನೌಸಲ ಯಾವುದು ಇರ್ಲಿಕ್ಕೆ ಅಂತಂದ್ರೆ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಈ ರೀತಿ ಎಲ್ಲರ ಮನ್ಯಾಗ ಇದ್ದಿರ್ತಲ್ಲ ರೀ, ಈ ರೀತಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಹೊಂಟಾವ್ರಿ. ಈಗ ನಾನು ಫುಲ್ ಕೇಕ ರೌಂಡ್ ಕೇಕ್ ಅದಲ್ಲ ರೀ, ಹಾಗಾಗಿ ಫುಲ್ ರೌಂಡ್ ನಾನು ಇದೇ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ತೀನಿ ರೀ ನಾನು. ಈಗ ನೋಡಿರಿ, ನಾ ಅರ್ಧ ಭಾಗ ಆಗ್ಯದ ರೀ. ಆದ್ರೆ ಇನ್ನೊಂದು ಸ್ವಲ್ಪ ಸನಿ ಸನಿನೂ ಮಾಡ್ಕೋಬೋದಿತ್ತು ರೀ. ಆದ್ರೆ ನಂಬಲ್ಲಿ ಯಾಕೆ ಕ್ರೀಮ್ ಕಡಿಮೆ ಇತ್ತಲ್ಲ ರೀ, ಹಾಗಾಗಿ ನಾನು ಸ್ವಲ್ಪ ದೂರ ದೂರದೊಳಗನ ನಾನು ಡಿಸೈನ್ ಮಾಡ್ಕೊಳಕತ್ತೀನಿ ರೀ.
ಈಗ ನೋಡ್ರಿ, ಈ ರೀತಿ ಡಿಸೈನ್ ಹಾಕಿನಲ್ರಿ. ಈಗ ಇದಕ್ಕಿನ್ನ ಡೆಕೋರೇಷನ್ ಬಾಕಿ ಅದ ರೀ. ಅದೇನು ಡೆಕೋರೇಷನ್ ಅಂತ ನೋಡಮ್ರಿ. ಈಗ ನೋಡ್ರಿ, ಈ ರೀತಿ ಎಲ್ಲ ಕಡೆಗೂ ಹಾಕೊಂಡ್ಮೇಲೆ ಇಲ್ಲಿ ಸಿಲ್ವರ್ ಬಾಲ್ಗಳು ಅಂತೇಳಿ ಸಿಗ್ತಾವ್ರಿ ಅವ ನೋಡ್ರಿ, ಅವನು ತೊಗೊಂಡೇನ್ರಿ. ಅವು ಒಂದು ಸ್ವಲ್ಪ ಇಲ್ಲಿ ಡೆಕೋರೇಷನ್ಸ್ ಲೆಕ್ಕ ಹಾಕೊಲ್ಗತ್ತೀನಿ ನೋಡ್ರಿ ನಾನು ಇದಕ್ಕೆ.
ಎದಕ್ಕೆ?
ಅಮ್ಮು ಸುಮ್ಮನೆ ಕೂಡ್ಸರ್ ನೋಡ್ರಿ. ಈ ರೀತಿ ಇವ ಸಿಲ್ವರ ಹಾಕೊಂಡೇನ್ರಿ ಇಲ್ಲಿ.
ಮಮ್ಮಿಗೆ ಅಗ್ಗಂ ಕೊಡೋದಿಲ್ಲ.
ಅಂಬಲ ಮಮ್ಮಿ ಅಂಬಲ್ ಕೇಕ್ ಗುಲತ್ತಿ.
ಹ್ಞೂ ಹ್ಞೂ ನಾನೇನು ಮಾಡತ್ತೀನಿ ಅಂದ್ರೆ ಒಂದು ಮೂರು ನಾಲ್ಕು ಟೂಟಿ ಫ್ರೂಟಿ ರೀ.
ತುಟ್ಟಿ ಪುಟ್ಟಿ.
ಹ್ಞೂ ಇವು ಒಂದು ಎರಡು ಮೂರು ಎರಡು ಮೂರು.
ತುಟ್ಟಿ ಪುಟ್ಟಿ ತಿಲಿ ಮಮ್ಮಿ, ತುಟ್ಟಿ ಪುಟ್ಟಿ ತಿಲಿ.
ನೀನಿಂದ್ರ ನೀ ಈಗ ತಿನ್ನಕತ್ತಿ.
ತಿಲಿ ತುಟ್ಟಿ ಪುಟ್ಟಿ ತಿಲಿ.
ಹ್ಞೂ ನೋಡ್ರಿ, ಈ ರೀತಿ ಇಡಾಮ್ರಿ ಡೆಕೋರೇಷನ್ಗೆ.
ಮಮ್ಮಿ.
ನೀ ಸರಿ ನೋಡ್ರಿ, super duper new year celebration cake ನಾನಾ ಮನೆಯೊಳಗೆ ಕ್ರೀಮ್ ರೆಡಿ ಮಾಡಿ ಎಷ್ಟೊಂದು ಸುಂದರವಾದ ಡಿಸೈನ್ ಒಳಗೆ ಮಾಡಿ ನೋಡ್ರಿ. ಕೇಕ್ ಹತ್ರ ಬಾಯಾಗ ನೀರು ಕಡಿಬೇಕ್ರಿ, ಅಷ್ಟೊಂದು ಮಸ್ತ್ನೇ ಆಗ್ಯದ. ಸಾಫ್ಟ್ ಅಂತೂ ಹೇಳಂಗಿಲ್ರಿ, ಅಷ್ಟೊಂದು ಸಾಫ್ಟಾಗಿ ಬಂದದ್ರಿ. ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗ್ಯದ್ರಿ. ಈ ಸುಂದರವಾದ ಡಿಸೈನ್ ಕೇಕ ಈ ರೀತಿ ಈ ಹೊಸ ವರ್ಷ ಹಬ್ಬಕ್ಕೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಅಂದ್ರೆ ಕೇಕ್ ಕ್ರೀಮ್ ಇಲ್ಲ, ನೌಸಲ್ ಇಲ್ಲ ಅನ್ನೋ ಟೆನ್ಷನೇ ಬೇಡ್ರಿ. ಮನ್ಯಾಗಿರುವಂಥ ಚಕ್ಲಿ ಮೆಷಿನ್ಲಿಂತ ನೋಡ್ರಿ ನಾನು ಯಾವ ರೀತಿ ಡಿಸೈನ್ ಮಾಡೀನಿ. ಡಿಸೈನ್ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತದ ಅಂತ ಹೇಳಿ. ಮತ್ತು ಇರೋದ್ರೊಳಗೆ ಡೆಕೋರೇಷನ್ ನೋಡ್ರಿ ಎಷ್ಟು ಚಂದ ಆಗ್ಯದ. ಇವತ್ತು ನಾನು ಮಾಡಿರೋ ಈ ಕೇಕ್ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ.
ಕೇಕ್ ಹಚ್ಚಿಬೆ ಬರ್ತೀನ.
ನಿಂದ್ರು ನಿಂದ್ರು, ನಾ ಕಟ್ ಮಾಡ್ಕೊಡ್ತೀನಿ, ನಿಂದ್ರು.
ಮಮ್ಮಿ ಮಾತಾ ನಾ ಬರ್ತೀನಿ, ನಾ ಬರ್ತೀನಿ.
ಅಡಿ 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 ಅಡಿ. ಹ್ಞೂ, ತಗೋ. ಹ್ಞೂ
ನಾನು ತಗೋಣ.
ಹ್ಞೂ, ತಗೊಳಿಕ್ ಬೇಡ ಅದು ಈಗ.
ನೋಡು ತಗೋತೀನಿ.
ಆ ಮಂದಿ ಕೊಡ್ಬೇಕು ನೀವು.
ನೋಡು ತಗೋತೀನಿ. ಅದು ಅಜ್ಜಿ ಕುದು ಮಮ್ಮಿ, ಅದು ಅಜ್ಜಿ ಕುದು ಮಮ್ಮಿ, ಅದು ಅಜ್ಜಿ.
ಹೈ ಏ.